ನಮಸ್ಕಾರ ವೀಕ್ಷಕರೇ, Ibbani ಚಾನಲ್ಗೆ ಸ್ವಾಗತ. ನಿಮ್ಮೆಲ್ಲರ ಹಾರೈಕೆ ನಮಗೆ ಸದಾ ಇರಲಿ. ಇದೇ ರೀತಿ ನಮ್ಮ ವಿಡಿಯೋಗಳನ್ನು ಪ್ರೋತ್ಸಾಹಿಸಿರಿ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ಹಾಗೆಯೇ ನಮ್ಮ ಕಥೆಯನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಇಂದಿನ ಕತೆ ಪಶ್ಚಾತ್ತಾಪ ಪಾರ್ಟ್ 7. ತನ್ವಿಯು ರಿಷಿಯ ಮನೆಯ ಅಡ್ರೆಸ್ ಹಿಡಿದು ಹುಡುಕುತ್ತಾ ಹೋಗುತ್ತಾಳೆ. ಅದೊಂದು ಅಪಾರ್ಟ್ಮೆಂಟ್ ಅಡ್ರೆಸ್ ಆಗಿರುತ್ತದೆ. ಅಲ್ಲಿ ಹೋಗಿ ಸೆಕ್ಯೂರಿಟಿಗೆ ಕೇಳಿದಾಗ ಅವನು ವಿಜಯ್ನಿಗೆ ಫೋನ್ ಮಾಡಿ ತನ್ವಿ ಅನ್ನೋರು ಬಂದಿದ್ದಾರೆ ಎಂದು ಹೇಳುತ್ತಾನೆ. ವಿಜಯ್ ಖುದ್ದು ಬಂದು ತನ್ವಿಯನ್ನು ಎರಡನೇ ಅಂತಸ್ತಿನಲ್ಲಿರುವ ತನ್ನ ಮನೆಗೆ ಕರೆದುಕೊಂಡು ಹೋಗುತ್ತಾನೆ. ಒಳಗೆ ಹೋದ ತನ್ವಿಗೆ ರಿಷಿ ಅಲ್ಲಿ ಕಾಣದಿರಲು ವಿಜಯ್, ಮೊದಲು ಕೂತ್ಕೊಳ್ಳಿ ತನ್ವಿ, ಅಣ್ಣ ಮಲಗಿದ್ದಾನೆ, ನಿನ್ನೆ ರಾತ್ರಿ ನಿದ್ದೆ ಮಾಡಿಲ್ಲ, ಏನೋ ಯೋಚನೆ ಮಾಡುತ್ತಾ ಕೂತಿದ್ದ. ಹೌದಾ, ಪರವಾಗಿಲ್ಲ, ಎಬ್ಬಿಸಬೇಡಿ, ನಾನು ನಾಳೆ ಮತ್ತೆ ಬರ್ತೀನಿ ಎಂದಾಗ, ಇರಿ ತನ್ವಿ, ಅವನು ಬೆಳಿಗ್ಗೆಯಿಂದ ಮಲಗಿಯೇ ಇದ್ದಾನೆ, ಇನ್ನೇನು ಏಳೋ ಟೈಮ್ ಎಂದು ರೂಮಲ್ಲಿ ನೋಡಿ ತನ್ವಿ, ಒಂದು ಅರ್ಧ ಗಂಟೆ ಕೂತ್ಕೊಳ್ಳಿ, ಅವನ ಸ್ನಾನ ಡ್ರೆಸ್ ಎಲ್ಲ ಮುಗಿಸಿ ಬರ್ತೀನಿ ಎಂದು ಹೇಳುತ್ತಾನೆ. ತನ್ವಿಯು ಸರಿ ಪರವಾಗಿಲ್ಲ ಎಂದು ಅಲ್ಲೇ ಇರುವ ಯಾವುದೋ ಕಾದಂಬರಿ ಹಿಡಿದು ಕೂರುತ್ತಾಳೆ. ಅರ್ಧ ಗಂಟೆ ಬಿಟ್ಟು ವೀಲ್ ಚೇರ್ ಮೇಲೆ ಕರೆದುಕೊಂಡು ಬರುವ ವಿಜಯ್, ಅಣ್ಣ ಪಾಪ ಇವರು ಆವಾಗಲೇ ಬಂದರು ಎಂದು ಅವಳ ಹತ್ತಿರ ಇವನನ್ನು ಬಿಟ್ಟು ಹೋಗುತ್ತಾನೆ. ತುಂಬ ದಿನ ಆಯಿತು ಭೇಟಿಯಾಗಿ ಅಂತ ಬಂದೆ, ನನ್ನಿಂದ ಏನಾದರೂ ತೊಂದರೆ ಆಗಿದ್ದರೆ ಕ್ಷಮಿಸು. ನಾನು ಈ ಮಾತು ಹೇಳಬೇಕು ತನ್ವಿ, ನನ್ನನ್ನು ಕ್ಷಮಿಸು, ನಾನು ತಪ್ಪು ಮಾಡಿದ್ದೆ ಅಂತ ಎಂದು ಕೈ ಮುಗಿಯುತ್ತಾನೆ ರಿಷಿ. ಅವನ ಕೈ ಹಿಡಿದು, ಅದೆಲ್ಲ ಹಳೆಯದು ಬಿಟ್ಟು ಬಿಡು, ಇನ್ನೇನಿದ್ರೂ ನಾವು ಇವತ್ತಿನ ಬಗ್ಗೆ ಯೋಚನೆ ಮಾಡಬೇಕು. ಅಂದಹಾಗೆ ಇದು ನಿನ್ನದೇ ಮನೇನಾ? ಅಲ್ಲ, ವಿಜಯ್ದು. ಇನ್ನು 2 ತಿಂಗಳಿನ ಒಳಗೆ ಅವನ ಮದುವೆ ಇದೆ, ಆಮೇಲೆ ನನಗೆ ಒಂದು ವ್ಯವಸ್ಥೆ ಮಾಡುತ್ತಾನೆ. ಏನು ವ್ಯವಸ್ಥೆ? ತನ್ವಿ ಅವರೇ, ಅಣ್ಣ ಹೇಳ್ತಾ ಇದ್ದಾನೆ ಇನ್ಯಾರೂ ಇವನನ್ನು ನೋಡ್ಕೊಳ್ಳೋರು ಇಲ್ಲ, ಅದಕ್ಕೆ ವೃದ್ಧಾಶ್ರಮಕ್ಕೆ ಸೇರಿಸು ಅಂತ. ಯಾಕೆ, ಬೇರೆ ಯಾರು ರಿಲೇಷನ್ಸ್ ಇಲ್ವಾ ನೋಡಿಕೊಳ್ಳುವವರು? ಇಲ್ಲ ತನ್ವಿಯವರೇ, ನಾನು ಇವನನ್ನು ನೋಡ್ಕೊಳ್ಳೋದು ನನ್ನ ಅಪ್ಪ ಅಮ್ಮನಿಗೂ ಇಷ್ಟ ಇಲ್ಲ. ಆದರೂ ನಾನು ಅವರ ವಿರುದ್ಧ ಮಾತನಾಡಿ ನೋಡ್ಕೋತಾ ಇದ್ದೀನಿ. ಇನ್ನು ನನ್ನ ಹೆಂಡತಿ ಬಂದ ಮೇಲೆ ಅವಳನ್ನು ವಿರೋಧ ಕಟ್ಟಿಕೊಳ್ಳೋಕೆ ಆಗೋದಿಲ್ಲವಲ್ಲ ಎನ್ನುವ ವಿಜಯ್ ಮುಖ ಚಿಕ್ಕದು ಮಾಡುತ್ತಾನೆ. ಹಾಗಾದರೆ ನೀನು ನಮ್ಮ ಮನೆಗೆ ಬಂದು ಬಿಡು ರಿಷಿ. ಏನು ತಮಾಷೆ ಮಾಡ್ತಾ ಇದ್ದೀರಾ? ನಾನು ಎಲ್ಲ ಕೆಲಸಕ್ಕೂ ಅವಲಂಬಿತ ಇನ್ನೊಬ್ಬರ ಮೇಲೆ. ಎಲ್ಲರೂ ನನ್ನ ಸೇವೆ ಮಾಡುವುದಕ್ಕೆ ಆಗಲ್ಲ, ಹಾಗೆ ಎಲ್ಲರಿಗೂ ನಾನು ಭಾರ ಆಗೋಕೆ ಇಷ್ಟ ಇಲ್ಲ. ನನ್ನವರೇ ನನಗೆ ಮನೆಯಿಂದ ಹೊರಗೆ ಹಾಕಿದ್ದಾರೆ, ನೀನು ಹೇಗೆ ನೋಡಿಕೊಳ್ಳುತ್ತೀಯ ತನ್ವಿ? ಅದು ಆಗದೇ ಇರೋದು ಎಂದು ತಲೆ ತಗ್ಗಿಸಿ ಕೂತನು. ರಿಷಿ, ನನ್ನ ಮದುವೆ ಆಗ್ತೀಯಾ ಎಂದು ಸಡನ್ನಾಗಿ ಹೇಳಿದ ತನ್ವಿಯನ್ನು ನೋಡುತ್ತಾ, ತನ್ವಿ, ನನ್ನಂಥ ರೋಗಿಯನ್ನು ಮದುವೆ ಮಾಡಿಕೊಳ್ಳುತ್ತೀಯಾ?
ನೀನೇನು ರೋಗಿಷ್ಟ ಅಲ್ಲ, ಏನೋ ಟೈಮ್ ಸರಿಯಿಲ್ಲ ಅಷ್ಟೇ. ನೀನು ತುಂಬ ಅನುಭವಿಸಿದ್ದೀಯ, ಈ ಶಿಕ್ಷೆ ಸಾಕು. ಇನ್ನು ನನ್ನ ಜೊತೆ ಆರಾಮಾಗಿರು. ನಾನು ನಿನ್ನ ಎಲ್ಲ ಸೇವೆ ಮಾಡೋಕೆ ರೆಡಿ. ಒಂದು ವಾರ ನೀನು ನನ್ನ ಸೇವೆ ಮಾಡಬಹುದು, ಆಮೇಲೆ ಅದು ಬೇಸರವಾಗುತ್ತದೆ. ಸುಮ್ಮನೆ ನೀನು ಒಂದು ಒಳ್ಳೆಯ ಗಂಡು ನೋಡಿ ಮದುವೆ ಮಾಡಿ ಅವನ ಜೊತೆ ಆರಾಮಾಗಿರು. ನಾನು ಗಂಡು ನೋಡಿ ಆಯಿತು, ಅವನಿಗೆ ಪ್ರಪೋಸ್ ಕೂಡ ಮಾಡಿ ಆಯಿತು, ಅವನ ಒಪ್ಪಿಗೆ ಒಂದೇ ಬಾಕಿ ಎಂದು ಅವನನ್ನು ನೋಡಲು, ತಮಾಷೆ ಮಾಡ್ತಿಲ್ಲ ತಾನೆ ತನ್ವಿ? ಖಂಡಿತ ಇಲ್ಲ, ನನ್ನ ಅಮ್ಮ ಒಪ್ಪೋದು ಕಷ್ಟ, ಬಟ್ ಒಪ್ಪಿಸ್ತೀನಿ, ಚಿಂತೆ ಮಾಡಬೇಡ, ನೀನು ಹ್ಞೂ ಅನ್ನು ಸಾಕು. ಸರಿ ತನ್ವಿ, ನಿನ್ನ ತಾಯಿಗೆ ಕೇಳಿ ನೋಡು, ಅವರು ಒಪ್ಪಿದ್ರೆ ಮಾತ್ರ ಮದುವೆ, ಇಲ್ಲ ಅಂದರೆ ವೃದ್ಧಾಶ್ರಮ, ಓಕೆನಾ? ಓಕೆ ಎಂದು ಎದ್ದು ಹೊರಡಲು ವಿಜಯ್ ಅವಳ ಕೈಗೆ ಸಕ್ಕರೆ ಕೊಡುತ್ತಾ ನೀವು ಅಂದುಕೊಂಡಂತೆ ಆಗಲಿ ಎಂದು ಹೇಳುತ್ತಾನೆ. ಮನೆಗೆ ಬಂದ ತನ್ವಿ ತನ್ನ ನಿರ್ಧಾರವನ್ನು ಸೀತಮ್ಮನಿಗೆ ತಿಳಿಸಲು ಅವರು, ಏನು ಅವನನ್ನು ಮದುವೆ ಆಗ್ತೀಯಾ? ನಿನಗೆ ನೆನಪಿಲ್ವಾ, ಅವನೇ ನಿನ್ನ ಜೀವನ ಹಾಳು ಮಾಡಿದ್ದು. ನಿನ್ನ ಅಪ್ಪ ಅದೇ ಕೊರಗಲ್ಲಿ ನೇಣು ಹಾಕಿಕೊಂಡು ಸತ್ರು. ಮತ್ತೆ ನೀನು ಅವನನ್ನೇ ಮದುವೆ ಆಗ್ತೀನಿ ಅಂತ ಇದ್ದೀಯಲ್ಲ. ಈ ಮನೆಯಲ್ಲಿ ಅವನಿಗೆ ಜಾಗ ಇಲ್ಲ, ನಾನು ಅವನ ಸೇವೆ ಮಾಡಲ್ಲ ಎಂದು ಖಡಾಖಂಡಿತವಾಗಿ ಹೇಳಿದರು. ತನ್ವಿಗೆ ಸ್ವಲ್ಪ ಬೇಸರವಾದರೂ ಅಮ್ಮನ ಮಾತಿಗೆ ಪ್ರತಿವಾದ ಮಾಡದೆ ಸುಮ್ಮನಾದಳು. ಮರುದಿನ ಮತ್ತೆ ವಿಜಯ್ ಮನೆಗೆ ಹೋದ ತನ್ವಿ, ವಿಜಯ್, ನಾನು ರಿಷಿ ಹತ್ತಿರ ಸ್ವಲ್ಪ ಪರ್ಸನಲ್ ಆಗಿ ಮಾತನಾಡಬೇಕು ಎಂದಾಗ ವಿಜಯ್ ಅವರಿಬ್ಬರಿಗೂ ಅನುಕೂಲ ಮಾಡಿಕೊಟ್ಟು ತಾನೂ ಹೊರಹೋದನು. ರಿಷಿ, ನಿನ್ನದು ಮನೆ ಇತ್ತಲ್ಲ, ಅದು ಈಗ ಇಲ್ವಾ? ಅಂದರೆ ಅದನ್ನು ಮಾರಿಬಿಟ್ರಾ? ಹೌದು, ಅದನ್ನು ಮಾರಿಯೇ ದುಡ್ಡು ತೆಗೆದುಕೊಂಡು ನನಗೆ ಹಾಸ್ಪಿಟಲ್ಗೆ ತೋರಿಸಿದ್ದು. ಓ, ಹಾಗಿದ್ರೆ ಈಗ ನಿನ್ನ ಹತ್ರ ನಿನ್ನ ಮನೆ ಅಂತ ಯಾವುದೂ ಇಲ್ಲವಾ? ಯಾಕೆ ಕೇಳ್ತಾ ಇದ್ದೀಯಾ ತನ್ವಿ? ರಿಷಿ, ಅಮ್ಮ ಮದುವೆಗೆ ಒಪ್ಪುತ್ತಾ ಇಲ್ಲ, ಅದಕ್ಕೆ ನಾವು ಬೇರೆ ಮನೆ ಮಾಡಿಕೊಂಡು ಇರಬೇಕು, ಅದಕ್ಕೆ ಕೇಳಿದೆ. ಅಮ್ಮ ಒಪ್ಪಿಲ್ಲ ಅಂದರೆ ಬೇಡ ಬಿಡು, ನಾನು ಎಲ್ಲೋ ಒಂದು ಕಡೆ ಇರ್ತೀನಿ, ನೀನು ಅವರ ಮನಸ್ಸಿಗೆ ನೋವು ಮಾಡಬೇಡ. ರಿಷಿ, ನಾನು ಮದುವೆಗೆ ಒಪ್ಪಿದ್ದೀನಿ ತಾನೇ, ನೀನು ನನ್ನ ಮದುವೆ ಆಗ್ತೀಯ, ನನ್ನ ಅಮ್ಮನನ್ನು ಅಲ್ಲವಲ್ಲ ಎಂದು ಮುದ್ದಾಗಿ ಕೇಳಿದ ಹುಡುಗಿಯನ್ನು ಕಂಡು ನಗು ಬಂದಿತ್ತು ಅವನಿಗೆ. ತನ್ವಿ, ನನ್ನ ಮದುವೆಯಾಗಿ ಯಾಕೆ ನಿನ್ನ ಜೀವನ ಹಾಳು ಮಾಡಿಕೊಳ್ಳುತ್ತೀಯ? ನೀನೇ ತಾನೇ ನನ್ನ ಜೀವನ ಹಾಳು ಮಾಡಿದ್ದು ಎಂದು ಅವನನ್ನು ನೋಡಲು ಅವನು ತಲೆ ತಗ್ಗಿಸುತ್ತಾನೆ. ಮುಂದುವರಿಯುತ್ತದೆ. ಈ ಕಥೆಯ ಮುಂದಿನ ಸಂಚಿಕೆಯನ್ನು ಮುಂದಿನ ವಿಡಿಯೋದಲ್ಲಿ ಹಾಕಲಾಗುವುದು. ಪ್ರಿಯ ವೀಕ್ಷಕರೇ, ನಮ್ಮ ಈ ಕತೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ಇದೇ ರೀತಿ ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.